ನಾನು ವೈಗೋಪಾಲ್, ಕರ್ನಾಟಕ ಪರಿಶಿಷ್ಟ ಜಾತಿ ಬಲಗೈ ಪರಿಯ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ. ನಮ್ಮ ಮಹಾಸಭಾದ ಅಧ್ಯಕ್ಷರಾದ ಎ ಕೃಷ್ಣಪ್ಪನವರು ಪಕ್ಕದಲ್ಲಿದ್ದಾರೆ. ಸುಪ್ರೀಂ ಕೋರ್ಟು ಆದೇಶದಂತೆ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿ ಬಗ್ಗೆ ಒಂದು ತೀರ್ಮಾನ ತಗೊಂಡು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಮಾಡಿದ್ದಾರೆ. ಅವರು ಈಗ ಜಾತಿ ಜನಗಣತಿ ಪ್ರಾರಂಭಿಸಿದ್ದಾರೆ. 5ನೇ ತಾರೀಕಿಂದ ಶುರುವಾಗಿದೆ, ಮೇ 5ರಿಂದ. ಈಗ ಪ್ರತಿ ಮನೆ ಮನೆಗೂ ಬಂದು ಜನಗಣತಿ ಸಮೀಕ್ಷೆ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಪರಿಶಿಷ್ಟ ಜಾತಿ 101 ಉಪಜಾತಿಗಳಿವೆ. ಈ ಉಪಜಾತಿಗಳಲ್ಲಿ ನಾವು ಅಂದರೆ ಆನೇಕಲ್ಲು, ಕೋಲಾರ, ಬೆಂಗಳೂರು, ತುಮಕೂರು, ರಾಮನಗರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಒಂದು ತಿಗಳ ವಲಯರು, ಚಿಕ್ಕತಾಳೆ, ರೇಣುಕ ಯಲ್ಲಮ್ಮ ಬಳಗ ಎಂಬ ಒಂದು ತಮಿಳು ಮಿಶ್ರಿತ ಅರುವ ಭಾಷಿಕರು ಸುಮಾರು 15 ಲಕ್ಷ ಜನ ಇದ್ದೇವೆ. ಇವರೆಲ್ಲರೂ ಈಗಾಗಲೇ ನಾವು ಒಂದು ಮಹಾಸಭೆಯಿಂದ ತೀರ್ಮಾನ ತಗೊಂಡಿದ್ದೀವಿ. ವಲಯ ಅಂತ ಬರ್ಸೋ ಬದಲು ಪರಿಯ ಅಂತ ಬರ್ಸ್ಬೇಕು. ಯಾಕಂದರೆ ನಾವು ಅರು ಭಾಷೆಯಲ್ಲಿ ನಾವು ಪರೆಯರು ಅಂತ ಈಗ ಎಲ್ಲರಿಗೂ ತಿಳಿದ ವಿಷಯನೇ ಆಗಿದೆ. ಇದರಲ್ಲಿ ಕೆಲವು ಗೊಂದಲ ಇದೆ. ಕೋಲಾರದಲ್ಲಿ ಪರಿಯ ಅಂತ ಬರ್ಸಿದ್ರೆ ಮೀಸಲಾತಿ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಹಾಗೇನಿಲ್ಲ. 101 ಜಾತಿಯಲ್ಲಿ 90.2 ಸಂಖ್ಯೆಯಲ್ಲಿ ಪರಿಯ ಅಂತ ಇದೆ. ಅದನ್ನು ಕೂಡ ಬಲಗೈ ಪಂಗಡಕ್ಕೆ ಸೇರಿಸ್ತಾರೆ. ಇದರಲ್ಲಿ ಗೊಂದಲ ಏನಂತ ಹೇಳಿದ್ರೆ, ಮಾದಿಗರು ಸ್ಟ್ರೆಂತು ಜಾಸ್ತಿ ಆಗ್ತದೆ, ಒಲೆಯವರ ಸ್ಟ್ರೆಂತು ಕಡಿಮೆ ಆಗ್ಬಿಡುತ್ತೆ ಅಂತ ಇದೆ. ಹಾಗೇನೂ ಇಲ್ಲ. ಬಲಗೈ ಪಂಗಡದಲ್ಲಿ ಸುಮಾರು 35 ಉಪಜಾತಿಗಳನ್ನು ಎಲ್ಲ ಕ್ರೋಢೀಕರಿಸಿ ಬಲಗೈ ಪಂಗಡ ಅಂತ ಲೆಕ್ಕಕ್ಕೆ ತಗೊಳ್ತಾರೆ. ಹಾಗಾಗಿ ಅದರಲ್ಲಿ ಜನಸಂಖ್ಯೆಯಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಆದರೆ ಉಪಜಾತಿ, ಮೂಲ ಉಪಜಾತಿ ವಿಂಗಡಣೆ ಒಳ ಮೀಸಲಾತಿಯಲ್ಲಿ ಏನು ಮೂಲ ಉಪಜಾತಿಗಳಿಗೆ ತೊಂದರೆ ಆಗಿದೆಯೋ ಅಥವಾ ಅವಕಾಶ ಸಿಗಲಿಲ್ವೋ ಅವ್ರಿಗೆ ಸಿಗಲಿ ಅಂತ ಸುಪ್ರೀಂ ಕೋರ್ಟು ಮತ್ತು ಘನ ಸರ್ಕಾರ ತೀರ್ಮಾನ ಆಗಿದೆ. ಹಾಗಾಗಿ ನಾವು ಆನೇಕಲ್ಲು, ಕೋಲಾರ, ಬೆಂಗಳೂರು, ತುಮಕೂರು, ರಾಮನಗರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಈ ಜಿಲ್ಲೆಗಳಲ್ಲಿ ಅರವು ಭಾಷೆ ಮಾತಾಡೋರು, ತಿಗಳು ಹೊಲೆಯರು ಅಂತ ಏನು ಕರೀತಾ ಇದೀವೋ ಇವರೆಲ್ಲರೂ, ಅಂದರೆ ಚಿಕ್ತಾಳಿ, ಕೋಲಾರದಲ್ಲಿ ವಿಶೇಷವಾಗಿ ಚಿಕ್ತಾಳಿ ಮತ್ತು ರೇಣುಕಾ ಯಲ್ಲಮ್ಮ ಬಳಗ ಅಂತ ಏನು ಕರೀತಾ ಇದ್ದಾರೋ ಇವರೆಲ್ಲರೂ ನಾವು ಪರಿಯ ಅಂತ ಬರ್ಸೋದ್ರಿಂದ ನಾವು ಜನ ಒಗ್ಗೂಡಿ ಒಂದು ಸ್ಟ್ರೆಂತ್ ತೋರಿಸಿದಾಗ ನಮಗೆ ಒಂದು ಏನು ಸೌಲಭ್ಯಗಳು ಸರ್ಕಾರದಿಂದ ಸಿಗ್ತಾ ಇದೆಯೋ ಅದನ್ನು ನಾವು ಪ್ರತ್ಯೇಕವಾಗಿ ಪಡೆಯೋದಕ್ಕೆ ಮೂಲ ಉದ್ದೇಶ ಏನಿದೆ, ಸುಪ್ರೀಂ ಕೋರ್ಟು ಮತ್ತು ಕರ್ನಾಟಕದ್ದು ಉಪಜಾತಿಗಳಲ್ಲಿ ಅನ್ಯಾಯ ಆಗಿರೋದನ್ನು ಸರಿಪಡಿಸೋದಕ್ಕೆ ಈ ಪರಿಯ ಅಂತ ಬರೆಸಿ ನಾವು ನಮ್ಮ ಹಕ್ಕುಗಳನ್ನು ಅಥವಾ ಮುಂದಿನ ಪೀಳಿಗೆಗೆ ಒಂದು ಅವಕಾಶ ಸಿಗಲಿ ಅಂತ ನಾವು ಕೋರ್ಕೊಳ್ತೇವೆ. ಇದು ಕರ್ನಾಟಕ ಪರಿಶಿಷ್ಟ ಜಾತಿ ಬಲಗೈ ಪರಯ ಮಹಾಸಭಾ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಈಗಾಗಲೇ ಕರ್ನಾಟಕ ಸರ್ಕಾರದಿಂದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವತಿಯಿಂದ ಜನಗಣತಿ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಹಲವು ಅಧಿಕಾರಿಗಳಿಗೆ ಸೂಕ್ತವಾದ ತರಬೇತಿ ಇಲ್ಲದ ಕಾರಣ ಹಾಗೂ ಲೋಕಲಲ್ಲಿ ಹಲವರು ತಪ್ಪು ಮಾಹಿತಿ ನೀಡಿ ವಲಯರು ಅಂತ ಬರ್ಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಜನ ಏನು ಅರವು ಭಾಷೆ ಮಾತಾಡೋರು, ತಿಗಳು ವಲಯರು, ಚಿಕ್ಕತಾಳಿ ರೇಣುಕ ಯಲ್ಲಮ್ಮ ಬಳಗದವರು ಅದು ಒಂದು ಇಂಟರ್ನೆಟ್ ಮುಖಾಂತರ schedulecastesurvey.karnataka.gov.in self declaration ವೆಬ್ಗೆ ಹೋಗಿ ವಲಯ ಅಂತ ಬರ್ಸಿರೋರು ಕೂಡ ಪರಿಯ ಅಂತ ಕರೆಕ್ಷನ್ ಮಾಡಿ ಸಬ್ಮಿಟ್ ಮಾಡಲು ಅವಕಾಶವಿದೆ. ಹಾಗಾಗಿ ದಯವಿಟ್ಟು ಎಲ್ಲ ಪರಿಯರು ಈ ವೆಬ್ಸೈಟ್ಗೆ ಹೋಗಿ ತಮ್ಮ ಏನು ವಲಯ ಅಂತ ಬರ್ಸಿದ್ದಾರೋ ಅದನ್ನು ಕರೆಕ್ಷನ್ ಮಾಡಿ ಪರಿಯ ಅಂತ ನೋಂದಾಯಿಸಿ.